ಟೀ ಮರಗಿ ಅಂತ ಹೇಳ್ತಾರೆ, ಮರದಿಂದ ಮಾಡಿರೋದಿದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ನಾನು ಎದ್ದಿರೋದು ಸ್ವಲ್ಪ ಲೇಟ್ ಆಯಿತು. ಇವಾಗ ಎಂಟೂವರೆ ಆಗಿದೆ. ಇವಾಗ ಫಸ್ಟು ಹಾಲು ಕಾಯಿಸ್ಕೊಬಿಡ್ತೀನಿ. ಮಕ್ಕಳು ಎದ್ದೇಳೋದ್ರೊಳಗೆ ಹಾಲು ತಣ್ಣಗಾಗುತ್ತೆ. ಅಲ್ಲಿ ಎಲ್ಲರ ಮನೆಯಲ್ಲೂ ಫಸ್ಟ್ ಕೆಲಸನೇ ಹಾಲು ಕಾಯಿಸೋದು ಅನ್ಕೋತೀನಿ. ಯಾಕಂದರೆ ಹಾಲು ಕಾಯಿಸಿ ಇಟ್ಕೊಂಡ್ರೆ ಕಾಫಿ ಬೇಕಾದರೆ ಕಾಫಿ ಮಾಡ್ಕೋಬೋದು, ಹಾಗೆ ಟೀ ಬೇಕಂದರೆ ಟೀನ ಮಾಡ್ಕೋಬೋದು. ಇವತ್ತು ಶಾವಿಗೆ ಉಪ್ಪಿಟ್ಟನ್ನು ಮಾಡೋಣ ಅಂತ ಇದ್ದೀನಿ. ತರಕಾರಿಗಳನ್ನ ನಿನ್ನೆ ಸಂಜೆನೇ ಹೆಚ್ಚಿಟ್ಟಿದ್ದೆ, ಬೀನ್ಸು ಮತ್ತು ಕ್ಯಾರೆಟ್ನ. ಯಾಕಂದರೆ ನನ್ನ ಮಕ್ಕಳು ನಿನ್ನೆ ನೈಟ್ ಸ್ವಲ್ಪ ಬೇಗ ಮಲಗಿದ್ರು, ಅದಕ್ಕೆ ಹೆಚ್ಚಿಟ್ಕೊಳ್ಳೋದಕ್ಕಾಯಿತು. ಹಾಗೆ ಇವಾಗ ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಬಾಣಗೆ ಬಿಸಿ ಆದಮೇಲೆ ಇವಾಗ ಎಣ್ಣೆ ಬಿಸಿಯಾಗಿದೆ. ಸ್ವಲ್ಪ ಸಾಸಿವೆ ಹಾಗೆ ಕಡಲೆಬೇಳೆ, ಉದ್ದಿನಬೇಳೆಯನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಈರುಳ್ಳಿಯನ್ನು ಹಾಕ್ತೀನಿ. ಈರುಳ್ಳಿ ಮತ್ತು ಕರಿಬೇವನ್ನು ಹಾಕಿ ಒಂದೆರಡು ನಿಮಿಷ ಫ್ರೈ ಆದಮೇಲೆ ತರಕಾರಿಗಳನ್ನು ಸೇರಿಸ್ಕೋಬೋದು. ಹಾಗೆ ನಿಮಗೆ ಆಲೂಗಡ್ಡೆ ಕೂಡ ಇದರಲ್ಲಿ ಸೇರಿಸ್ಕೋಬೋದು. ನಾನು ಆಲೂಗಡ್ಡೆ ಹಾಕಿಲ್ಲ, ಆಲೂಗಡ್ಡೆ ಬೇಕು ಅಂದರೂ ಕೂಡ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ಹಾಗೆ ತರಕಾರಿಗಳು ಬೆಂದಾದಮೇಲೆ ನಾನು ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಆವಾಗ ಉಪ್ಪು ಹಾಕಿರಲಿಲ್ಲ, ಇವಾಗ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ಉಪ್ಪು ಹಾಕಿದ್ದೀನಿ. ಹಾಗೆ ಒಂದು ಕಡೆಗೆ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೆ, ಆಗ ನೀರು ಬಿಸಿಯಾಗಿತ್ತು, ಆ ನೀರು ಕೂಡ ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಕಪ್ ಶಾವಿಗೆಗೆ ಎರಡು ಕಪ್ ನೀರಷ್ಟು ಹಾಕಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿಗೆ ಜೊತೆಗೆ ಹಾಕಿದ್ದೀನಿ ನೀರನ್ನು ಕೂಡ. ಇವಾಗ ನೀರು ಕುದಿ ಬಂದಮೇಲೆ ಹುರಿದಿಟ್ಕೊಂಡಿರುವಂಥ ಶಾವಿಗೆಯನ್ನು ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿ ಸ್ವಲ್ಪ ತಿರುವು ಹಾಕಿ ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸ್ಕೋಬೇಕು. ಮತ್ತು ನೀರು ಸಾಕಾಗುತ್ತಾ ಏನು ಅಂತೇಳಿ ಚೆಕ್ ಮಾಡ್ಕೊಂಡಾದಮೇಲೆ ಮತ್ತೆ ಎರಡು ನಿಮಿಷ ಬೇಯಿಸ್ಕೋತೀನಿ. ಯಾಕಂದರೆ ಪೂರ್ತಿಯಾಗಿ ಬೆಂದಿರಲಿಲ್ಲ, ನೀರೇನು ಮತ್ತೆ ಆ್ಯಡ್ ಮಾಡಿಲ್ಲ ನಾನು, ಮೊದಲು ಹಾಕಿದ್ದೆ ಅಲ್ಲ ಅದೇ ಅಷ್ಟೇ ನೀರು. ಇವಾಗ ಶಾವಿಗೆ ಉಪ್ಪಿಟ್ಟು ರೆಡಿಯಾಗಿದೆ. ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದರೆ ಇನ್ನೂ ಚೆನ್ನಾಗಿ ಬರುತ್ತೆ, ಉದುರು ಉದುರಾಗಿ ಬರುತ್ತೆ. ಇವಾಗ ಹೊರಗಡೆ ಹೋಗೋಣ ಅಂತ ಹೋದ್ವಿ, ನೋಡಿದ್ರೆ ಕೋತಿಗಳೆಲ್ಲ ಬಂದು ಕೂತಿತ್ತು. ನಮ್ಮ ಮನೇಲಿ ಬೆಳಿಗ್ಗೆ ಟೈಮಲ್ಲೆಲ್ಲ ಬಟ್ಟೆ ಒಣಗಾಕೋಕ್ಕೆ ಕೊಡಲ್ಲ, ಬೆಳಿಗ್ಗೆ ಮತ್ತು ಸಂಜೆ ನಾಲ್ಕು ಗಂಟೆ ಮೇಲೆ. ಇವಾಗಷ್ಟೇ ಬರ್ತಾ ಇದ್ದಾವೆ, ಇನ್ನೂ ಬರ್ತವೆ, ತುಂಬ ಬಂದ್ಬಿಡ್ತವೆ. ಬಂದು ಇಲ್ಲೆಲ್ಲ ಕಂಬಿ ಮೇಲೆಲ್ಲ ಕೂತ್ಕೊಂಡಿರ್ತವೆ. ಕೋಳಿ ನೋಡಿ ಮನೆ ಮೇಲೆ ಓಡಾಡ್ತಾ ಇದ್ದೆ. ನಾಟಿ ಕೋಳಿ, ಹುಂಜ ಹುಂಜ ಅಂತೀವಲ್ಲ, ಹುಂಜ.
ಅದು ಬರ್ತಾ ಇರುತ್ತೆ ಯಾವಾಗಾದರೂ ಇಲ್ಲಿ ಮೇಲೆ. ಹಾಗೆ ಮಕ್ಕಳನ್ನೆಲ್ಲ ಎಬ್ಬಿಸಿ ಅವ್ರ ಕೆಲಸ ಎಲ್ಲ ಮಾಡೋದ್ರೊಳಗೆ ಸುಮಾರು ಒಂದು ಗಂಟೆ ಆಯಿತು. ಮೀನು ಸಾಂಬಾರು ಮಾಡಿದ್ದೀನಿ, ಒಣ ಮೀನು ಸಾಂಬಾರು. ಏನು ಇಷ್ಟೊಂದೆಲ್ಲ ಸಾಂಬಾರು ಮಾಡಿದ್ದಾರೆ, ಇಷ್ಟೊಂದೆಲ್ಲ ತಿಂತಾರಾ ಅಂತ ಅನ್ಕೋಬೇಡಿ. ಇದು ನಮ್ಮ ಮನೆಯವ್ರ ಫ್ರೆಂಡ್ಸ್ ಇದ್ದಾರೆ, ಅವರಿಗೆ ಕೊಟ್ಕಳ್ಸೋಣ ಅಂತೇಳಿ ಮಾಡಿರೋದು. ಹಾಗೆ ನನಗೂ ಸ್ವಲ್ಪ ಇಟ್ಕೊಳ್ತೀನಿ ನಮಗೂ. ಮತ್ತು ಶ್ರೇಯಸ್ಗೆ ಬೇರೆ ಸಾಂಬಾರು ಮಾಡಬೇಕು, ಅವನು ಮೀನು ಸಾರೆಲ್ಲ ತಿನ್ನಲ್ಲ, ಅವ್ರಿಗೆ ಬೇರೆ ಏನಾದರೂ ಎಗ್ ರೈಸ್ ಏನಾದರೂ ಮಾಡಿಬಿಟ್ಟು ಕೊಡ್ತೀನಿ, ತಿಂತಾನೆ. ಇನ್ನು ಸ್ವಲ್ಪ ಹೊತ್ತು ನನ್ನ ಮಗಳು ಕರ್ಕೊಂಡು ಹೊರಗಡೆ ಬಂದ್ವಿ. ಹೀಗೆ ಆಚೆ ಬಂದರೆ ಸ್ಟೆಪ್ಸ್ ಹತ್ತೋದು ಇಳಿಯೋದು ಮಾಡ್ತಾ ಇರ್ತಾಳೆ. ಆಮೇಲೆ ಕೆಳಗಡೆ ಒಂದು ಕಂಬಿ ಕೂಡ ಹೋಗಿದೆ, ಇವಾಗ ಅವಳನ್ನೂ ಕೂಡ ನೋಡ್ಕೊಳ್ತಾ ಇರಬೇಕಾಗುತ್ತೆ. ಇಲ್ಲಾಂದರೆ ಅವಳು ಸೀದಾ ಡೋರ್ ತೆಗೆದ ತಕ್ಷಣ ನಾವು ಬರೋಕ್ಕೂ ಮೊದಲು ಅವಳೇ ಓಡಿ ಬಂದು ನಿಂತ್ಕೊಂಡ್ಬಿಡ್ತಾಳೆ. ಅದಕ್ಕೆ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ. ಏಯ್, ಇವಾಗ ಸಂಜೆ ಏಳುವರೆ ಆಯಿತು. ಇವತ್ತು ಅಕ್ಕಿ ರೊಟ್ಟಿ ಮಾಡೋಣ ಅಂತ ಇದ್ದೀನಿ. ಏನಕ್ಕೆ ಅಂದರೆ ಮೀನು ಸಾಂಬಾರಿದೆ, ಮೀನು ತಂದಿದ್ರು, ಮೀನು ಸಾಂಬಾರು ಮಾಡಿದ್ದೆ. ಯಾವ ಥರ ಮಾಡೋದು ಏನು ಅಂತೇಳಿ ತೋರಿಸ್ಕೊಡ್ತೀನಿ. ಇವಾಗ ಒಂದು ಪಾತ್ರೆ ತಗೊಂಡಿದ್ದೀನಿ. ಅದಕ್ಕೆ ಮಧ್ಯಾಹ್ನ ಮಿಕ್ಕಿರೋದು ಸ್ವಲ್ಪ ಅನ್ನ ಇತ್ತು, ಅದೇ ಅನ್ನನ ನಾನು ಯೂಸ್ ಮಾಡ್ಕೋತೀನಿ. ಸ್ವಲ್ಪ ಮಿಕ್ಕಿರೋ ಅನ್ನ ಎಲ್ಲ ಇದ್ದರೆ ಅದನ್ನು ನೆಕ್ಸ್ಟ್ ಡೇ ಬೆಳಿಗ್ಗೆ ಕೂಡ ನಾವು ರೊಟ್ಟಿಯನ್ನು ಮಾಡ್ಕೋಬೋದು. ರೊಟ್ಟಿ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋದ್ರಿಂದ ಏನು ಯೂಸು ಅಂತಂದರೆ, ರೈಸ್ ಎಲ್ಲ ಮಿಕ್ಕಿರುತ್ತಲ್ಲ, ಅದು ಏನು ವೇಸ್ಟ್ ಆಗಲ್ಲ. ರೊಟ್ಟಿಗೆ ರೈಸ್ ಹಾಕಿ ಮಾಡಿದ್ರೆ ಇನ್ನು ಮೆತ್ತಗಾಗುತ್ತೆ ರೊಟ್ಟಿ, ಚೆನ್ನಾಗಾಗುತ್ತೆ ತಿನ್ನೋದಕ್ಕೆ ಕೂಡ. ಅನ್ನಕ್ಕೆ ಉಪ್ಪು ಕೂಡ ಹಾಕ್ಕೊಳ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಅಂದರೆ ಒಂದೂವರೆ ಲೋಟಷ್ಟು ನಾನು ನೀರನ್ನು ಸಹ ಸೇರಿಸ್ಕೋತೀನಿ. ಇವಾಗ ಅನ್ನನ ಬೇಯಿಸ್ಕೊಳ್ಳಿಕ್ಕೆ ಇಟ್ಟಿದ್ದೆ, ಬೇಯ್ತಾ ಇದೆ. ಅದು ಸ್ವಲ್ಪ ಮೆತ್ತಗಾಗಬೇಕು, ನೀರೆಲ್ಲ ಆರ್ತಾ ಬಂದಿದೆ. ನೀರು ಸ್ವಲ್ಪ ಇರಬೇಕು, ಫುಲ್ ಆರಬಾರ್ದು. ಸ್ವಲ್ಪ ಸ್ವಲ್ಪ ನೀರಿದೆ. ಇವಾಗ ರೈಸ್ ಕೂಡ ಮೆತ್ತಗಾಗಿದೆ. ಇವಾಗ ಇದಕ್ಕೆ ನಾನು ಸುಮಾರು ಒಂದು ಗ್ಲಾಸಷ್ಟು ನಾನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋತೀನಿ. ಇದಕ್ಕೆ ಈರುಳ್ಳಿಯನ್ನು ಕೂಡ ನಾವು ಅನ್ನನ ಬಿಸಿ ಮಾಡೋದಕ್ಕೆ ಇಟ್ಟಿರ್ತೀವಲ್ಲ, ಈರುಳ್ಳಿ ಕೂಡ ಸಣ್ಣದಾಗಿ ಹೆಚ್ಚು ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಅದು ಕೂಡ. ಇವಾಗ ಸ್ವಲ್ಪ ಈ ಕಡೆ ಪಾರ್ಟೇಷನ್ ಮಾಡ್ತೀನಿ, ಯಾಕಂದರೆ ಅಂದರೆ ಆ ಕಡೆ ಸ್ವಲ್ಪ ನೀರೆಲ್ಲ ಇದ್ದರೆ ಒಳಗಡೆಯಿಂದನೇ ಹಿಟ್ಟು ಬೆಂದ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಹಾಗೆ ಈ ಥರ ಮಾಡಿಬಿಟ್ಟು ಒಂದೆರಡು ನಿಮಿಷ ಬಿಟ್ಬಿಡಿ, ಅದು ಒಳಗಡೆಯಿಂದನೇ ಹಿಟ್ಟು ಬೇಯುತ್ತೆ. ಅದಾದ ನಂತರ ಫುಲ್ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮಗೇನಾದರೂ ಇಲ್ಲ ಸ್ವಲ್ಪ ಹಿಟ್ಟು ಮೆತ್ತಗಾಗಿದೆ ಅಂತ ಅನಿಸಿದರೆ ಸ್ವಲ್ಪ ಹಿಟ್ಟು ಕೂಡ ಸೇರಿಸ್ಕೋಬೋದು, ಏನೂ ಆಗಲ್ಲ. ಹಿಟ್ಟನ್ನು ಕೂಡ ಸೇರಿಸ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋಬೋದು. ಈ ಥರ ಇಷ್ಟಿಷ್ಟು ಇದ್ದರೆ ಇದು ರೊಟ್ಟಿ ಮಾಡುವಾಗ ನಾದಲಿಕ್ಕೆ ಚೆನ್ನಾಗಿ ಬರುತ್ತೆ. ಹಿಟ್ಟು ಬೇಯಿಸ್ಕೊಂಡಾಗಿದೆ.
ಇದನ್ನು ರೊಟ್ಟಿ ಮರಗಿ ಅಂತ ಹೇಳ್ತಾರೆ, ಮರದಿಂದ ಮಾಡಿರೋದಿದು. ಊರಲ್ಲೆಲ್ಲ ಜಾಸ್ತಿಯಾಗಿ ಇದರಲ್ಲೇ ಮಾಡ್ತಾರೆ. ನಾನಿವತ್ತು ಇದರಲ್ಲಿ ಮಾಡ್ತಾ ಇಲ್ಲ, ಜಾಸ್ತಿ ಹಿಟ್ಟಿದ್ದಿದ್ರೆ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋದಕ್ಕೆಲ್ಲ ಈಸಿ ಆಗ್ತಾ ಇತ್ತು. ನಾನಿವತ್ತು ಇದರಲ್ಲಿ ಮಾಡ್ತಾ ಇಲ್ಲ, ಸ್ವಲ್ಪ ಮಾಡ್ತಾ ಇದ್ದೀನಲ್ಲ, ಚಿಕ್ಕ ಬಟ್ಲು ತೊಗೊಂಡಿದ್ದೀನಿ, ಬಟ್ಲಲ್ಲೇ ಮಾಡಿಬಿಡ್ತೀನಿ, ಬೇಗ ಬೇಗ ಆಗುತ್ತೆ ಅಂತೇಳಿ. ಇವಾಗ ಒಂದು ಚಿಕ್ಕ ಪಾತ್ರೆಗೆ ನೀರು ಹಾಕ್ಕೊಳ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಅದು ಏನಕ್ಕೆ ಅಂತೇಳಿ ಆಮೇಲೆ ಹೇಳ್ತೀನಿ. ಇವಾಗ ಹಂಚನ್ನ ಕಾಯ್ಲಿಕ್ಕೆ ಇಟ್ಬಿಡ್ತೀನಿ. ಹಂಚು ಕಾಯೋದ್ರೊಳಗೆ ನಾನು ಹಿಟ್ಟು ನಾದ್ಕೊಂಡು ಒಂದು ರೊಟ್ಟಿನ ಮಾಡ್ಬೋದು. ಅದು ಬಿಸಿ ಆಗಲಿ, ಎಷ್ಟೊತ್ತವರೆಗೆ ಬಿಸಿ ಆಗುತ್ತೆ. ದೊಡ್ಡ ಬಟ್ಲು ತಗೋತೀನಿ, ಬಟ್ಲಿಗೆ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಳ್ತೀನಿ. ಬೇಯಿಸ್ಕೊಂಡಿದ್ದೆಲ್ಲ ಹಿಟ್ಟನ್ನ ಹಾಕ್ಕೊಂಡು ನಾದ್ಕೊಳ್ಳೋದಕ್ಕೆ ಶುರು ಮಾಡ್ತೀನಿ. ಈ ನೀರು ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ, ಏನಕ್ಕೆ ಅಂದರೆ ನಾದ್ಕೊಳ್ಳುವಾಗ ಹಿಟ್ಟು ಸ್ವಲ್ಪ ಬಿಸಿ ಇರುತ್ತೆ, ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ನಾದ್ಕೊಂಡ್ರೆ ಕೈಗೆ ಅಂಟಲ್ಲ, ಅದ್ರ ಜೊತೆಗೆ ಚೆನ್ನಾಗಿ ಅದು ಮಿಕ್ಸ್ ಆಗಿ ಅಂಟಂಟು ಥರ ಆಗುತ್ತೆ. ಅದಕ್ಕೋಸ್ಕರ ಹಿಟ್ಟನ್ನ ನೀರನ್ನು ಸ್ವಲ್ಪ ಮುಟ್ಕೊಂಡು ಮುಟ್ಕೊಂಡು ಇವಾಗ ನೋಡಿ ಸ್ವಲ್ಪ ಚಿಮ್ಸ್ಕೊಳ್ತಾ ಮಾಡಬೇಕಾಗುತ್ತೆ. ನಾವು ಹಿಟ್ಟನ್ನ ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟು ಅದು ಹಿಟ್ಟು ಮಿಕ್ಸಾಗಿ ರೈಸೆಲ್ಲ ಸ್ಮ್ಯಾಶ್ ಆಗಿ ಮಿಕ್ಸ್ ಆಗಿರುತ್ತಲ್ಲ, ರೊಟ್ಟಿಯನ್ನು ತಟ್ಟುವಾಗ ನಮಗೆ ಈಸಿ ಆಗುತ್ತೆ, ಮಧ್ಯೆ ಏನು ಗಂಟು ಗಂಟೆ ಏನು ಸಿಗಲ್ಲ. ನಾನಿಲ್ಲಿ ಸುಮಾರು ಮೂರು ಚಪಾತಿ ಆಗುವಷ್ಟು ಹಿಟ್ಟನ್ನು ತಗೊಂಡಿದ್ದೀನಿ. ಚಪಾತಿ ಮಾಡಲಿಕ್ಕೆ ನಾವು ಎಷ್ಟು ಹಿಟ್ಟು ತಗೋತೀವಲ್ಲ, ಮೂರು ಚಪಾತಿ ಆಗುವಷ್ಟು ಹಿಟ್ಟನ್ನು ನಾವು ಕೈಲಿ ತಗೊಂಡಿದ್ದೀನಿ. ಅಂದರೆ ನಮಗೆ ಜಾಸ್ತಿ ದೊಡ್ಡದಾಗಿ ಬೇಕು ರೊಟ್ಟಿ, ದಪ್ಪದಾಗಿ ಬೇಕು ಅಂದರೆ ನಾವು ಜಾಸ್ತಿ ಬೇಕಾದ್ರೂ ತಗೋಬೋದು. ಇವಾಗ ಒಂದು ಪ್ಲಾಸ್ಟಿಕ್ ಮೇಲೆ ಸ್ವಲ್ಪ ನೀರು ಹಚ್ಕೊಂಡು ಈ ಥರ ತಟ್ಕೋಬೇಕು. ತಟ್ಟುವಾಗಲೇ ಸೈಡ್ಗೆಲ್ಲ ಆ ಕಡೆ ಈ ಕಡೆ ಆಗ್ತಾ ಇರುತ್ತಲ್ಲ, ಅದನ್ನು ನೀಟ್ ಮಾಡ್ಕೋಬೇಕು ತಟ್ಕೊಳ್ತಾ. ಬಿಸಿಯಾಗಿದೆ ಇಲ್ಲ ಅಂತ ಹೇಳಿ ನೋಡ್ಕೊಳ್ಳೋದಕ್ಕೆ ಸ್ವಲ್ಪ ನೀರನ್ನು ಚಿಪ್ಸ್ಕಿ ಚಿಮ್ಕಿಸಿದ್ರೆ ಗೊತ್ತಾಗುತ್ತಲ್ಲ. ಇಲ್ಲ ಅಂದರೆ ಬಿಸಿ ಆಗದೇ, ಜಾಸ್ತಿಯಾಗಿ ಬಿಸಿ ಆಗದೇ ರೊಟ್ಟಿ ಹಾಕ್ಬಿಟ್ರೆ ರೊಟ್ಟಿ ಎತ್ತಾಕೋದಕ್ಕೆ ಬರೋದಿಲ್ಲ, ಕೆಳಗಡೆ ಹಿಡ್ಕೊಂಬಿಡುತ್ತೆ, ಅಂಟ್ಕೊಂಬಿಡುತ್ತೆ. ಬಿಸಿ ಆಗಿತ್ತು. ಇವಾಗ ನಾನಿವಾಗ ರೊಟ್ಟಿನ ತೆಗೆದು ಹಾಕಿದ್ದೀನಿ. ಸ್ವಲ್ಪ ನೀಟಾಗಿ ತೆಗೆದು ಹಾಕೋಬೇಕಾಗುತ್ತೆ, ಇಲ್ಲ ಅಂತಂದರೆ ಹರಿದೋಗ್ಬಿಡುತ್ತೆ ರೊಟ್ಟಿ. ಇವಾಗ ಒಂದು ಅರ್ಧ ಬೆಂದಿದೆ ನೋಡಿ, ಬೆಂದಿರೋದು ಗೊತ್ತಾಗುತ್ತೆ, ಸೈಡ್ಗೆಲ್ಲ ಸ್ವಲ್ಪ ಎದ್ದೇಳ್ದಂಗೆ ಆಗುತ್ತೆ ರೊಟ್ಟಿ.
ಇವಾಗ ಮಗಚೋ ಕೈಯಿಂದ ಮಗ್ಚಿ ಹಾಕಿದ್ದೀನಿ. ಸ್ವಲ್ಪ ಮಗ್ಚುವಾಗಲ ಸ್ಟಾರ್ಟಿಂಗೆಲ್ಲ ಸ್ವಲ್ಪ ನೀಟಾಗಿ ಹಾಕಬೇಕಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಬಂದಿದೆ. ಎರಡೂ ಕಡೆಗೆ ಮಗ್ಚಿ ಬೇಯಿಸಿದ್ದೀನಿ, ಚೆನ್ನಾಗಿ ಬೆಂದಿದೆ. ನಮಗೆ ರೊಟ್ಟಿ ಗರಿ ಗರಿಯಾಗಿ ಬೇಕು ಅಂತಂದರೆ ಇನ್ನೂ ಈ ಥರ ಸ್ವಲ್ಪ ಆ ಕಡೆ ಈ ಕಡೆಗೆ ಸ್ವಲ್ಪ ಕಪ್ ಕಪ್ಗೆ ಆಗೋವರೆಗೂ ಸ್ವಲ್ಪ ಬೇಯಿಸ್ಕೋಬೇಕು. ಜಾಸ್ತಿ ಕಪ್ಗಾಗೋವರೆಗೆ ಬೇಯಿಸಿದ್ರೆ ಕಪ್ಪಗಾಗಿರೋದೆಲ್ಲ ಕಹಿ ಆಗಿಬಿಡುತ್ತೆ. ಸ್ವಲ್ಪ ಲೈಟಾಗಿ ಈ ಥರ ಬೇಯೋವರೆಗೂ ಬೇಯಿಸ್ಕೋಬೇಕಾಗುತ್ತೆ. ಬೇಯಿಸಿದಾದಮೇಲೆ ಈ ಥರ ಹಂಚಿಗೆ ಆ ಕಡೆ ಚಾಚಿಡಬೇಕಾಗುತ್ತೆ. ನಾವು ಊರಲ್ಲಾದರೆ ಅಕ್ಕಿ ರೊಟ್ಟಿಯನ್ನು ಗ್ಯಾಸಲ್ಲಿ ಮಾಡೋದಿಲ್ಲ, ಕಟ್ಟಿಗೆ ಒಲೆಯಲ್ಲಿ ಮಾಡ್ತೀವಿ. ಕಟ್ಟಿಗೆ ಒಲೆಯಲ್ಲಿ ಮಾಡಿದಾಗ ಆ ಥರ ಒಲೆ ಹತ್ರ ಇದು ಹೀಗೆ ಚಾಚಿಟ್ಟವಾಗ ಚೆನ್ನಾಗಿ ಇನ್ನೂ ಗರಿಗರಿಯಾಗಿ ಬರುತ್ತೆ ಅಂತ. ಹಾಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.